Friends, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು powerful remedy ಹೇಳ್ಕೊಡ್ತಾ ಇದ್ದೀನಿ. ಅದು ಈರುಳ್ಳಿ ಸಿಪ್ಪೆಯಿಂದ ಯಾವ ರೀತಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಕಣ್ಣು ಕಣ್ಣಿಗೆ ಯಾವ ಥರ ಬೆನಿಫಿಟ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಫಸ್ಟು ನಾವು ಈರುಳ್ಳಿ ಸಿಪ್ಪೆನ ತೊಗೊಬೇಕು. ಈರುಳ್ಳಿ ಸಿಪ್ಪೆನ ಚೆನ್ನಾಗಿ ಉಪ್ಪು ನೀರಲ್ಲಿ ಸ್ವಲ್ಪ ಸೋಡಾ ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ಇದರಲ್ಲಿ ಜಾಸ್ತಿ ಗಲೀಜಿರುತ್ತೆ, ಅದೆಲ್ಲ ಹೋಗಬೇಕು. ಚೆನ್ನಾಗಿ ವಾಶ್ ಮಾಡ್ಕೊಬೇಕು ಒಂದೆರಡು ಮೂರು ಸಲ. ಸೋಡಾ, ಅಡುಗೆ ಸೋಡಾ ಯೂಸ್ ಮಾಡಿ ಇದನ್ನು ಚೆನ್ನಾಗಿ ತೊಳ್ಕೊಂಡು ಚೆನ್ನಾಗಿರೋ ನೀರಲ್ಲಿ ಇದನ್ನು ಕುದಿಸ್ಬಿಟ್ಟು ಇಟ್ಕೊಬೇಕು. ಇದು ಇದರಿಂದ ನಮ್ಮ ಕಣ್ಣಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸಹ ಕೊಡ್ಬೋದು ನಾವು ಇದನ್ನು. ಯಾಕೆ ಅಂದರೆ ಈಗಿನ ಕಾಲದಲ್ಲಿ ಮಕ್ಕಳು ಫೋನ್ನ ನೋಡ್ತಾ ಇರ್ತಾರೆ, ಅವ್ರಿಗೆ ಕಣ್ಣಿನ ಪ್ರಾಬ್ಲಮ್ ಇವಾಗ ಜಾಸ್ತಿ ಆಗ್ತಾಯಿದೆ. ಅದರಿಂದ ದೊಡ್ಡವರು ತೊಗೊಬೋದು, ಮಕ್ಕಳು ತೊಗೊಬೋದು. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ತುಂಬ ಚೆನ್ನಾಗಿರುತ್ತೆ ಈ ರೆಮಿಡಿ. ಮನೆಯಲ್ಲೇ ನೀವು ಈ ಇದನ್ನು ಮಾಡ್ಕೊಂಬನ್ನಿ. ಯಾರು ಸ್ಪೆಕ್ಸ್ ಎಲ್ಲ ಹಾಕ್ಕೊಂಡಿರ್ತಾರೆ ಅದನ್ನು ರಿಮೂವ್ ಮಾಡ್ಬೋದು ನೀವು. ಇದಕ್ಕೆ ಇನ್ನೊಂದು ಮಂತ್ರ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ಕಣ್ಣಿಗೆ ಅಂತಲೇ ಇದೆ. ಇದು ಐ ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ. ನಿಮಗೆ ಯಾವುದೇ ಕಣ್ಣಿನ ತೊಂದರೆ ಇದ್ರೂ ನೀವು ಈ ಪವರ್ಫುಲ್ ಮಂತ್ರನ ಹೇಳ್ಕೊಡಿ. ಈ ಈ ವಿಡಿಯೋ ಲಾಸ್ಟಲ್ಲಿ ಅದನ್ನು ನಾನು ಹಾಕಿದ್ದೀನಿ, ಅದನ್ನು ನೀವು ನೋಡಿ ಯಾವ ರೀತಿ ಅಂತಂದರೆ. ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ನೀರು ಸ್ಟವ್ ಆನ್ ಮಾಡಿ ನೀರು ಇಟ್ಟಿದ್ದೀನಿ. ಸಣ್ಣ ಉರಿನಲ್ಲೇ ಈರುಳ್ಳಿನ ಸಿಪ್ಪೆ ಎಲ್ಲ ಹಾಕಿದ್ದೀನಿ. ಈರುಳ್ಳಿ ಸಿಪ್ಪೆ ಚೆನ್ನಾಗಿ ಕುದ್ಬಿಟ್ಟು ಈ ಥರ ಕಲರ್ ಚೇಂಜ್ ಆಗುತ್ತೆ. ಇದನ್ನು ಸೋದಿಸ್ಕೊಂಡು ದಿನ ಒಂದೊಂದು ಲೋಟ ಕುಡಿಬೋದು. ಏನು ಎಫೆಕ್ಟ್ ಆಗೋದಿಲ್ಲ, ಏನು ಚೇಂಜ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಬರೀ ನೀರು ಥರನೇ, ಜ್ಯೂಸ್ ಥರನೇ ಇರುತ್ತೆ ಫ್ರೆಂಡ್ಸ್. ಏನು ಟೇಸ್ಟಲ್ಲಿ ಡಿಫ್ರೆನ್ಸ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಕ್ಳಿಗೂ ಮಕ್ಕಳು ಕುಡಿತಾರೆ. ಬೇಕಾದರೆ ಇದಕ್ಕೇ ಕಲ್ಸಕ್ಕರೆ ಬೆಲ್ಲ ಹಾಕ್ಕೊಂಡು ಕುಡಿಬೋದು. ಮಕ್ಕಳು ಕುಡಿಯಲ್ಲ ಅಂತಂದರೆ ಜ್ಯೂಸ್ ಥರ ಕೊಡ್ಬೋದು ಫ್ರೆಂಡ್ಸ್. ಈ ಥರ ಕಲರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸೋದಿಸ್ಕೊಳ್ಳಿ. ಇದನ್ನು ಸೋದಿಸ್ಕೊಂಡು ಈ ಥರ ಮಕ್ಳಿಗೆ ಕೊಟ್ಟರೆ ಅವ್ರು ಕುಡಿತಾರೆ. ಕಣ್ಣಿನ ಆರೋಗ್ಯ ತುಂಬ ಚೆನ್ನಾಗಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ ಇದೆ ಫ್ರೆಂಡ್ಸ್. ಇದು ಒಂದು ಮಂತ್ರ ಬಂದುಬಿಟ್ಟು ಲಲಿತಂ ಲಂಬೋದರಂ ಲಲಿತಂ ಭಾಸ್ಕರಂ ಲಲಿತಂ ಬಾಲಚಂದ್ರಂ ಅಂತ. ಇದನ್ನು ನೀವು ದಿನ ಹೇಳಿಸ್ಬೇಕು ಮಕ್ಕಳ ಹತ್ರ. ನೀವು ಹೇಳಿಸ್ತಾ ಬಂದರೆ ಅವ್ರ ಕಣ್ಣಿನ ಆರೋಗ್ಯ ಚೆನ್ನಾಗಾಗುತ್ತೆ. ಇದು ಅವ್ರಿಗೆಲ್ಲ ಹೇಳೋಕ್ಕಾಗಿಲ್ಲ ಅಂದರೂ ನೀವು ಲಲಿತಂ ಭಾಸ್ಕರಂ ಲಲಿತಂ ಭಾಸ್ಕರಂ ಒಂದು ಇವಾಗ ಮುಖ ತೊಳೆಯುವಾಗ ಕಣ್ಣಿಗೆ ನೀರು ಹಾಕ್ಕೊಂಡು ಇದನ್ನ ಹೇಳ್ತಾ ಇದ್ದರೆ ನಿಮಗೆ ಕಣ್ಣಿನ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ friends. Thank you for watching. Share ಮಾಡಿ, ಇದನ್ನು ಬೆನಿಫಿಟ್ ಎಲ್ಲರಿಗೂ ಉಪಯೋಗ ಆಗಲಿ. Thank you.